ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಗೌಪ್ಯವಾಗಿ ಸತೀಶ್ ಜಾರಕಿಹೊಳಿ ಅವರನ್ನು ಕರೆಸ್ಕೊಂಡು ಮಾತನಾಡಿದರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಅವರಿಬ್ಬರು ಭೇಟಿಯಾಗಿದ್ದಾರೆ, ಮಾತಾಡಿದರೆ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಅನ್ನುವಂಥದ್ದು ಖಚಿತವಾಗಿ ಗೊತ್ತಾಗಿದೆ. ಇದು ನಡೆದಿರುವಂಥದ್ದು ದೆಹಲಿನಲ್ಲಿ. Congress High Command ನಾಯಕರು ಈ ಸಂದರ್ಭದಲ್ಲಿ ಕರೆಸಿ ಮಾತನಾಡಿದ್ದಾರೆ ಅಂದರೆ ಒಂದೆರಡು ಮೂರು ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡಲಿಕ್ಕೆ ಕರೆಸಿರಬಹುದು ಅಂತ ಹೇಳಲಾಗ್ತಿದೆ. ನಮಸ್ಕಾರ, Bookanakere Diary ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕೆಲವೊಮ್ಮೆ ಯಾವ ಸುಳಿವು ಕೂಡ ಇರಲ್ಲ, ದಿಢೀರಂತ ಜೋರಾದ ಮಳೆ ಬಂದ್ಬಿಡುತ್ತೆ. ಇನ್ನು ಕೆಲವೊಮ್ಮೆ ಕಾರ್ಮೋಡ ಕವಿದಿರುತ್ತೆ, ಗುಡುಗು ಸಿಡಿಲು ಕಾಣಿಸ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ಜೋರಾಗಿ ಮಳೆ ಬರುತ್ತೆ. ಕೆಲವೊಮ್ಮೆ ಹಂಗಿದ್ದೂ ಕೂಡ ಮಳೆ ಬರಲ್ಲ. ನಾನು ಯಾಕೆ ಇದನ್ನು ಹೇಳಿದೆ ಅಂತಂದರೆ, ರಾಜಕಾರಣದಲ್ಲೂ ಕೂಡ ಕೆಲವೊಮ್ಮೆ ದಿಢೀರಂತ ಯಾವ ಸುಳಿವು ಇಲ್ಲದೆ ಏನೋ ಮಹತ್ವದ ಬೆಳವಣಿಗೆ ಆಗುತ್ತೆ. ಇನ್ನು ಕೆಲವೊಮ್ಮೆ ಏನೋ ಮಹತ್ವದ ಬೆಳವಣಿಗೆ ಆಗುತ್ತೆ ಅಂತ ಅಂದ್ಕೊಳ್ತಿರುವ ಸಂದರ್ಭದಲ್ಲಿನೇ ಏನೂ ಆಗಲ್ಲ. ರಾಜ್ಯದಲ್ಲಿ ಈಗ ನಡೀತಿರುವಂತಹ ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತಹ ಚರ್ಚೆ, ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಂಥ ಚರ್ಚೆ, ಸಚಿವ ಸಂಪುಟದ ಪುನರಚನೆಗೆ ಸಂಬಂಧಪಟ್ಟಂಥ ಚರ್ಚೆ, ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷಗಾದಿಗೆ ನಡೀತಿರುವಂತಹ ಚರ್ಚೆಗಳು, ಇವೆಲ್ಲವೂ ಕೂಡ ಹಾಗೆ ಅನ್ನಿಸ್ತವೆ. ಅಂದರೆ ಇದರಲ್ಲಿ ಬದಲಾವಣೆ ಆಗ್ಬೋದು, ಮಹತ್ವದ ಬೆಳವಣಿಗೆಗಳು ನಡಿಬೋದು ಅಥವಾ ನಡೀದೇ ಇರಬಹುದು ಅನ್ನುವಂತಹ ಒಂದು ಅನಿಶ್ಚಿತತೆ ಕಂಡು ಬರ್ತಾ ಇದೆ. ಅಂದಾಜು ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂಥ ಪರಿಸ್ಥಿತಿ ಇದೆ. ಇದೆಲ್ಲದರ ನಡುವೆ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ Congress High Command ನಾಯಕರು ಕರೆಸ್ಕೊಂಡು ಮಾತನಾಡಿದರೆ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಗೌಪ್ಯವಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಕರೆಸ್ಕೊಂಡು ಮಾತನಾಡಿದರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಅದು one to one meeting Satish Jarkiholi ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ನಡೆದಿರುವಂತಹ ಮಾತುಕತೆ. ಹಾಗಾಗಿ ಅವರಿಬ್ಬರ ನಡುವೆ ಯಾವ ಮಾತುಕತೆ ನಡೆದಿದೆಯೋ ಖಂಡಿತ ಗೊತ್ತಿಲ್ಲ. ಆದರೆ ಅವರಿಬ್ಬರು ಭೇಟಿಯಾಗಿದ್ದಾರೆ, ಮಾತಾಡಿದರೆ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಅನ್ನುವಂಥದ್ದು ಖಚಿತವಾಗಿ ಗೊತ್ತಾಗಿದೆ. ಇದು ನಡೆದಿರುವಂಥದ್ದು ದೆಹಲಿನಲ್ಲಿ. ಅದರಿಂದಾಗಿ ಇವತ್ತು ಯಾವ ಕಾರಣಕ್ಕೋಸ್ಕರ ಸತೀಶ್ ಜಾರಕಿಹೊಳಿ ಅವರನ್ನು ಕರೆಸಿ ಮಾತನಾಡಿರಬಹುದು, ಏನು ನಡೀತಿರ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಮಾತ್ರ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವೀಕ್ಷಕರೇ, ಸತೀಶ್ ಜಾರಕಿಹೊಳಿ ಅವರು ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಪ್ತರು. ಅವರನ್ನು Congress High Command ನಾಯಕರು ಈ ಸಂದರ್ಭದಲ್ಲಿ ಕರೆಸಿ ಮಾತನಾಡಿದ್ದಾರೆ ಅಂದರೆ ಒಂದೆರಡು ಮೂರು ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡಲಿಕ್ಕೆ ಕರೆಸಿರಬಹುದು ಅಂತ ಹೇಳಲಾಗ್ತಿದೆ. ಅದನ್ನು ನಿಮ್ಮ ಮುಂದೆ ಇಡ್ತೀನಿ. ಅದೇನಪ್ಪ ಅಂದರೆ, ನಂಬರ್ ಒನ್, ಇತ್ತೀಚೆಗೆ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ಒಂದು ಕಂಪ್ಲೇಂಟ್ ಹೋಗಿದೆ ಹೈಕಮಾಂಡ್ಗೆ. ಅದೇನು ಕಂಪ್ಲೇಂಟು ಅಂತ ಆಮೇಲೆ ನಾನು ಹೇಳ್ತೀನಿ, ಆ ವಿಷಯ ಚರ್ಚೆ ಆಗಿರ್ಬೋದು. ಎರಡನೇದು, ಈ ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಏನೋ ಸಂದೇಶವನ್ನು ರವಾನಿಸಲಿಕ್ಕೆ ಇರಬಹುದು ಅಂತ ಹೇಳಲಾಗ್ತಿದೆ. ಅದನ್ನು ಡೀಟೇಲ್ ಆಗಿ ಆಮೇಲೆ ಹೇಳ್ತೀನಿ. ಮೂರನೇದಾಗಿ, Satish Jarkiholi K P C C ಅಧ್ಯಕ್ಷ ಗಾದಿಗೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತು. ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡಿರ್ಬೋದು, ಅದನ್ನು ಕೂಡ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಈಗ ಮೊದಲನೇದಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ಅವರ ವಿರುದ್ಧ ಕೊಟ್ಟಿರುವಂತಹ ದೂರಿನ ಬಗ್ಗೆ ಹೇಳ್ತೀನಿ. ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಬೆಳಗಾವಿಯಲ್ಲಿ ನಡೆದಂತಹ ಬ್ಯಾಂಕ್ ಚುನಾವಣೆಯಲ್ಲಿ, ಸಹಕಾರ ಕ್ಷೇತ್ರದ ಚುನಾವಣೆಯಲ್ಲಿ ಬಿ ಜೆ ಪಿ ಅಭ್ಯರ್ಥಿಗೆ ಕಾಂಗ್ರೆಸ್ನ ಇವರು ಮತ್ತು ಇವರು ಬೆಂಬಲಿಗರು ಎಲ್ಲ ಬೆಂಬಲ ಕೊಟ್ಟಿದ್ರು. ಬಿ ಜೆ ಪಿಗೆ ಅಧ್ಯಕ್ಷ ಗಾದಿ ಹೋಯ್ತು. ಬಿ ಜೆ ಮತ್ತೆ ಇದರಿಂದ ಸತೀಶ್ ಜಾರಕಿಹೊಳಿ ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ತಾರೆ, ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡ್ತಾರೆ ಅಂತ ಡಿ ಕೆ ಶಿವಕುಮಾರ್ ಬಣದ ರಾಜ್ಯಸಭಾ ಸದಸ್ಯ ಜಿ ಸಿ ಚಂದ್ರಶೇಖರ್ ಕಾಂಗ್ರೆಸ್ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ ಅನ್ನುವಂತಹ ಒನ್ಸ್ ಅಗೈನ್ ಇದು ಖಚಿತವಾದಂತಹ ಮಾಹಿತಿ ಸಿಕ್ಕಿದೆ. ಬಹುಶಃ ಆ ಹಿನ್ನೆಲೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ಕರೆಸಿ ಸ್ಪಷ್ಟೀಕರಣವನ್ನ ಕೇಳಿರ್ಬೋದು ರಣದೀಪ್ ಸಿಂಗ್ ಸುರ್ಜೇವಾಲಾ. ಪರಿಶಿಷ್ಟ ಪಂಗಡದ ವಿಷಯದಲ್ಲಿ ಈಗಾಗಲೇ ನಾಗೇಂದ್ರ ಅವರನ್ನ ಸಂಪುಟದಿಂದ ಕೈ ಬಿಡಲಾಯಿತು, ಕೆ ಎನ್ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಲಾಯಿತು. ಹೀಗೆ ಪರಿಶಿಷ್ಟ ಪಂಗಡದವರಿಗೆ ಈ ಸರ್ಕಾರದಲ್ಲಿ ಅನ್ಯಾಯ ಆಗ್ತಿದೆ ಅನ್ನುವಂಥ ಒಂದು ಮಾತು ಕೇಳಿಬರ್ತಿದೆ. ಈ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ನೋಟಿಸ್ ಕೊಟ್ಟರೆ ಕಾಂಗ್ರೆಸ್ ಅಥವಾ Congress High Command ಪರಿಶಿಷ್ಟ ಪಂಗಡದವರನ್ನ ಕೆಟ್ಟದಾಗ ನಡ್ಸ್ಕೊಳ್ತಾರೆ ಅನ್ನುವಂಥ ಮೆಸೇಜ್ ಹೋಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ನೋಟಿಸ್ ಕೊಡದೆ ಕರೆಸ್ಕೊಂಡು ಮಾತನಾಡಿದರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ನಂಬರ್ ಟು, ಸಿದ್ದರಾಮಯ್ಯ ಅವರಿಗೆ ಸಂದೇಶ ಕೊಡ್ಲಿಕ್ಕೋಸ್ಕರನೇ ಸತೀಶ್ ಜಾರಕಿಹೊಳಿ ಅವರನ್ನ ಕರೆಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನೂ ಖಚಿತವಾದಂಥ ಮಾಹಿತಿ ಇಲ್ಲ. ನಾನು ನಿಮ್ಗೆ ಆಗ್ಲೇ ಹೇಳಿದೆ, ಇದು ಚರ್ಚೆ ನಡೆದಿರೋದು ಸತೀಶ್ ಜಾರಕಿಹೊಳಿ ಮತ್ತು ಸುರ್ಜೇವಾಲಾ ನಡುವೆ. ಹಾಗಾಗಿ ಅವರಿಬ್ಬರ ನಡುವೆ ಯಾರೋ ಮೂರನೇವ್ರು ನಾಲ್ಕನೇವ್ರು ಇದ್ರೆ ಯಾರ ಹತ್ರ ಒಬ್ಬರ ಹತ್ರ ಬಾಯ್ ಬಿಡಿಸ್ಕೊಂಡು ಏನಾದರೂ ಒಂಚೂರು ಹೇಳ್ಬೋದಿತ್ತು. ಇದು ಡೈರೆಕ್ಟಾಗಿ ಅವರಿಬ್ಬರ ನಡುವೆ ನಡೆದಿರುವಂಥ ಮಾತುಕತೆ ಆಗಿರೋದ್ರಿಂದ ಇದಂ ಇತ್ತಂ ಅಂತ ನಾನು ಹೇಳಲಿಕ್ಕೆ. ನೆಕ್ಸ್ಟ್ ಮೂರನೇ ವಿಷಯ ಏನಪ್ಪಾ ಅಂದ್ರೆ, ಕೆ ಪಿ ಸಿ ಸಿ ಅಧ್ಯಕ್ಷ ಗಾದಿಗೆ ಪಡಿಬೇಕು ಅಂತೇಳಿ ಸತೀಶ್ ಜಾರಕಿಹೊಳಿ ಪ್ರಯತ್ನ ಪಡ್ತಿದ್ದಾರೆ. ಅವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಈಗಾಗಲೇ ಬಹಳ ಸಲ ಹೇಳ್ಕೊಂಡಿದ್ದಾರೆ. ಈಗ ಅದಕ್ಕೋಸ್ಕರ ಅವರು ತಾವು ಕೆ ಪಿ ಸಿ ಸಿ ಅಧ್ಯಕ್ಷ ಗಾದಿಗೆ ಏರಬೇಕು ಅನ್ನುವಂಥ ಪ್ರಯತ್ನವನ್ನು ಕೂಡ ನಡೆಸ್ತಿದ್ದಾರೆ. ಅದಕ್ಕೋಸ್ಕರ ಬೇಕಿದ್ರೆ ಸಚಿವ ಸ್ಥಾನವನ್ನು ಬಿಟ್ಕೊಡ್ಲಿಕ್ಕೆ ಕೂಡ ನಾನು ಸಿದ್ಧ ಎನ್ನುವಂಥ ಸಂದೇಶವನ್ನ ಈಗಾಗಲೇ ಕಳಿಸಿದ್ದಾರೆ.
ಈಗ ಸದ್ಯಕ್ಕೆ ಕೆ ಪಿ ಸಿ ಸಿ ಅಧ್ಯಕ್ಷ ಗಾದಿಯನ್ನೇನಾದರೂ ಚೇಂಜ್ ಮಾಡೋದಾದರೆ ಎರಡು ಪ್ರಮುಖ ಹೆಸರುಗಳು ಕೇಳಿ ಬರ್ತಿದ್ದಾವೆ. ಎರಡು ಹೆಸರುಗಳು ಅನ್ನೋದಕ್ಕಿಂತ ಎರಡು ಸಮುದಾಯವನ್ನ ಪರಿಗಣಿಸಬೇಕು ಅನ್ನೋ ರೀತಿಯಲ್ಲಿ ಚರ್ಚೆಗಳು ನಡೀತಿದ್ದಾವೆ. ಈಗ ಡಿ ಕೆ ಶಿವಕುಮಾರ್ ಇದ್ರು, ಅವರು ಒಕ್ಕಲಿಗರು. ಇದರಿಂದ ದಿನೇಶ್ ಗುಂಡೂರಾವ್ ಇದ್ರು, ಅವರು ಬ್ರಾಹ್ಮಣರು. ಅದರಿಂದ ಡಾಕ್ಟರ್ ಜಿ ಪರಮೇಶ್ವರ್ ಇದ್ರು, ದಲಿತ ಸಮುದಾಯದವರು. ಸೊ ಈಗ ಈ ಜಾತಿಗಳ ಕೋಟ ಮುಗಿದಿದೆ. ಈಗ ಒಂದು ಯಾರಾದರೂ ಒ ಬಿ ಸಿ ಕೊಡಬೇಕು, ಅಥವಾ ಲಿಂಗಾಯತರು ಕೊಡಬೇಕು, ಅಥವಾ ಪರಿಶಿಷ್ಟ ಪಂಗಡದವರಿಗೆ ಕೊಡಬೇಕು ಅನ್ನೋ ರೀತಿಯಲ್ಲಿ ಚರ್ಚೆಗಳು ನಡೀತಿದ್ದಾವೆ. ಒ ಬಿ ಸಿ ಯಾಕೆ ಅದು ಪರಿಗಣಿಸಲ್ಲ ಅಂತಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒ ಬಿ ಸಿಯ ಪ್ರತಿನಿಧಿ ಆಗಿರೋದ್ರಿಂದ ಒ ಬಿ ಸಿ ಕೂಡ ಹೋಗುತ್ತೆ, ಅಂದರೆ ಅದನ್ನು ಕೂಡ ಪರಿಗಣಿಸಲ್ಲ. ಇನ್ನು ಉಳಿದಿರೋದು ಪರಿಶಿಷ್ಟ ಪಂಗಡ ಅಥವಾ ಲಿಂಗಾಯತ. ಈ ಎರಡು ಸಮುದಾಯದಲ್ಲಿ ಯಾವ್ದಾದ್ರು ಒಂದು ಸಮುದಾಯವನ್ನು ಪರಿಗಣಿಸಬೇಕು. ಪರಿಶಿಷ್ಟ ಪಂಗಡದ ಪೈಕಿ ಸತೀಶ್ ಜಾರಕಿಹೊಳಿ ಒಂದು ರೀತಿಯಲ್ಲಿ ಅವರೊಬ್ಬರೇ ಹೆಸರು ಇರೋದು, ಬೇರೆ ಅದಕ್ಕೆ ಅವ್ರಿಗೆ ಕಾಂಪಿಟೇಟರೇ ಇಲ್ಲ. ಲಿಂಗಾಯತರ ವಿಷಯದಲ್ಲಿ ಈಶ್ವರ್ ಖಂಡ್ರೆ, ಎಂ ಬಿ ಪಾಟೀಲ್ ಈ ಎರಡು ಹೆಸರುಗಳು ಕೇಳಿಬರ್ತಿದ್ದಾವೆ. ಹಿಂದೆ ಅಪ್ಪಾಜಿ ನಾಡಗೌಡ ಹೆಸರೆಲ್ಲ ಇತ್ತು, ಈಗ ಅದು ಅಷ್ಟು ಸೀರಿಯಸ್ ಆಗಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಈಗ ಅಲ್ಲಿ ಎಂ ಬಿ ಪಾಟೀಲ್ ಮತ್ತು ಈಶ್ವರ್ ಖಂಡ್ರೆ, ಅದರಲ್ಲಿ ಯಾರು ಸಚಿವ ಸಂಪುಟವನ್ನು ಸಚಿವ ಸ್ಥಾನವನ್ನು ಬಿಡಲಿಕ್ಕೆ ತಯಾರಾಗ್ತಾರೆ ಅವ್ರಿಗೆ ಅವಕಾಶ ಬರ್ಬೋದು. ಅದು Congress High Command ಲಿಂಗಾಯತರಿಗೆ ಅವಕಾಶವನ್ನು ಕೊಡಬೇಕು ಅಂತ ಅನ್ಸಿದ್ರೆ. ಸೊ ಪರಿಶಿಷ್ಟ ಪಂಗಡದ ವಿಷಯಕ್ಕೆ ಬರೋದಾದ್ರೆ ಸತೀಶ್ ಜಾರಕಿಹೊಳಿ ಪ್ರಯತ್ನವನ್ನು ಪಡ್ತಿದ್ದಾರೆ. ಮತ್ತೆ ಈ ಸಲ ಪರಿಶಿಷ್ಟ ಪಂಗಡವನ್ನ ಪರಿಗಣಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಯಾಕಪ್ಪ ಅಂದ್ರೆ ನೋಡಿ, ಈಗ ಪರಿಶಿಷ್ಟ ಪಂಗಡದ ಜನಸಂಖ್ಯೆ ಹೇಗಿದೆ ಮತ್ತೆ ರಾಜ್ಯಾದ್ಯಂತ ಅವರು ಹೇಗಿದ್ದಾರೆ ಅಂತಂದ್ರೆ, ಹೇಗೆ ಕುರುಬರು ಏನೋ ಇಡೀ ರಾಜ್ಯಾದ್ಯಂತ ಹರಡ್ಕೊಂಡಿದ್ದಾರೋ, ಪರಿಶಿಷ್ಟ ಪಂಗಡದವರು ಅಷ್ಟ್ರ ಮಟ್ಟಿಗೆ ಅಲ್ಲದೆ ಇದ್ರು ಕೂಡ ಇಡೀ ರಾಜ್ಯಾದ್ಯಂತ ಅಲ್ಲಲ್ಲಿ ಇದ್ದಾರೆ. Number one. Number two, ಕುರುಬ ಸಮುದಾಯಕ್ಕಿಂತ ಸ್ವಲ್ಪ ಮಾತ್ರ ಕಡಿಮೆ ಇದ್ದಾರೆ ಪರಿಶಿಷ್ಟ ಪಂಗಡದವರು. ಜನಸಂಖ್ಯೆಯ ದೃಷ್ಟಿಯಲ್ಲೂ ಕೂಡ ನಿರ್ಣಾಯಕ ಪಾತ್ರವನ್ನು ವಹಿಸಬಲ್ಲರು. ಕಳೆದ ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದರು. ಈಗ ಆ ಸಮುದಾಯಕ್ಕೆ ಪಕ್ಷದ ಅಧ್ಯಕ್ಷಗಾದಿಯನ್ನು ಕೊಟ್ಟರೆ ಮುಂದಿನ ಚುನಾವಣೆಯಲ್ಲೂ ಕೂಡ ಅದು ನಮ್ಮ ಜೊತೆ ಸಾಲಿಡ್ ಆಗಿರುತ್ತೆ. ಹಿಂದೆ ಒಮ್ಮೆ ಅದು ಶ್ರೀರಾಮುಲು ಅವರ ಕಾರಣಕ್ಕೋಸ್ಕರ ಬಿಜೆಪಿ ಜೊತೆ ಹೋಗ್ಬಿಡ್ತಾ ಇತ್ತು, ಈಗ ಅದು ಕಾಂಗ್ರೆಸ್ ಕಡೆ ಬಂದಿದೆ, ಕಾಂಗ್ರೆಸ್ಸಲ್ಲೇ ಉಳಿಸ್ಕೊಳ್ಬೇಕು. ಮತ್ತೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಈ ಅಹಿಂದ ನಾಯಕ ಅನ್ನುವಂಥ ಒಂದು ಟ್ಯಾಗ್ ಕೂಡ ಬಂದಿದೆ. ಅದರಲ್ಲೂ ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅಹಿಂದ ನಾಯಕತ್ವ ನಮ್ಮ ತಂದೆಯ ನಂತರ ಸಿದ್ದರಾಮ ಸತೀಶ್ ಜಾರಕಿಹೊಳಿ ಅವರು ಅದನ್ನ ನಿಭಾಯಿಸಬಲ್ಲರು ಅನ್ನುವಂಥ ಮಾತನ್ನೆಲ್ಲ ಹೇಳಿದರು. ಮುಂದಿನ ಅಹಿಂದ ನಾಯಕ ಅಂತೇಳಿ ಸತೀಶ್ ಜಾರಕಿಹೊಳಿ ಅವರನ್ನ ಬಿಂಬಿಸಲಾಗ್ತಿರೋದ್ರಿಂದ, ಅವರು ಬಿಂಬಿತರಾಗ್ತಿರೋದ್ರಿಂದ ಬಹುಶಃ ಅದನ್ನು ಮನಗೊಂಡು Congress High Command ಸತೀಶ್ ಜಾರಕಿಹೊಳಿ ಅವರಿಗೆ ಮಣೆ ಹಾಕ್ಬೋದು ಅಂತ ಹೇಳಲಾಗ್ತಿದೆ. ಇದ್ರ ಬಗ್ಗೆ ಕೂಡ ಕರೆದು ಮಾತನಾಡಿರ್ಬೋದು Congress High Command ಅಥವಾ ರಣದೀಪ್ ಸಿಂಗ್ ಸುರ್ಜೇವಾಲಾ. ಹೀಗೆ ಮೂರು ಪ್ರಮುಖ ವಿಷಯಗಳು. ಇದರ ಹೊರತಾಗಿ ಬೇರೆ ಏನಾದರೂ ಚರ್ಚೆ ಮಾಡಿರ್ಬೋದು, ಡೆಫಿನೆಟ್ಲಿ ಗೊತ್ತಿಲ್ಲ ವೀಕ್ಷಕರೇ. ಈ ಮೂರು ವಿಷಯಗಳು ಚರ್ಚೆ ಆಗಿರ್ಬೋದು ಅನ್ನೋ ರೀತಿಯಲ್ಲಿ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ನನ್ನ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನೀವು ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.